ಸರ್, ತಾವು ಇವತ್ತ ಏನು ಈ ಮುಧೋಳ ನಗರದಲ್ಲಿ ಒಂದು ಮನವಿ ಕೊಟ್ರಿ, ಆ ಮನವಿ ಕೊಡೋಕೆ ಕಾರಣ ಏನು ಅನ್ನೋದು ತಾವು ತಿಳಿಸ್ಬೇಕು ನಮಗೆ.
ಸರ್, ಮುಧೋಳ ನಗರದಲ್ಲಿ ಮನವಿ ಕೊಡೋಕೆ ಕಾರಣ ಏನಪ್ಪಾ ಅಂತಂದ್ರೆ, ಸ್ವತಂತ್ರ ದಿನಾಚರಣೆ ಪೂರ್ವಭಾವಿ ಸಭೆ ಜಮಖಂಡಿಯಲ್ಲಿ ನಡೆದಿತ್ತು. ಆ ಸಭೆಯಲ್ಲಿ ಮಾನ್ಯ ಜಗದೀಶ್ ಗುಡಗುಂಟಿ ಅವರು ಪತ್ರಕರ್ತರಿಗೆ ಅವಮಾನ ಮಾಡಿಲ್ಲ, ನೀವು ಲಿಖಿತವಾಗಿ ಪತ್ರಕರ್ತರಲ್ಲ ಅಂತಂದು ಅವರು ಒಂದು ಸಭೆಯಲ್ಲಿ ಮಾತನಾಡಿದ್ರು. ಬಟ್ ಹೀಗಿರುವಾಗ ನಾವು ಕರ್ನಾಟಕ ಸರ್ಕಾರದ ಆದೇಶದ ಪ್ರಕಾರ ನಮ್ಮ ಸಂಘಟನೆಗಳು ಅಧಿಕೃತವಾಗಿ ಅದಾವ.
ನಮಸ್ಕಾರ.
ಅವರು ಎಲೆಕ್ಷನ್ ಮಾಡೋಕ್ಕಿಂತ ಮುಂಚೆ ಎಲ್ಲ ಪ್ರತಿಯೊಬ್ಬ ಹಳ್ಳಿಗೆ ಹೋಗಿ, ಮನೆ ಮನೆಗೆ ಹೋಗಿ ಸುದ್ದಿ ಮಾಡಿರ್ತಂದು ಎಷ್ಟೋ ಬಾರಿ ಪತ್ರಕರ್ತರಿಗೆ ಮನವಿ ಸಲ್ಲಿಸ್ಯಾರ ಅವರು ಹೇಳ್ಯಾರ. ಬಟ್ ಈಗ ಅವ್ರ ಅಧಿಕಾರಕ್ಕೆ ಬಂದ ನಂತರ ಪತ್ರಕರ್ತರಿಗೆ ಅವಮಾನ ಮಾಡೋದು, ದಬ್ಬಾಳಿಕೆ ಮಾಡೋದು, ದೌರ್ಜನ್ಯ ಮಾಡೋದು, ತಾಲೂಕಿನಲ್ಲಿ ಯಾವುದೇ ತರಹದ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿಲ್ಲ. ಅದಕ್ಕಾಗಿ ನಾವೇನು ಮಾಡಿದ್ವಿ ಅಂದ್ರೆ, ಮೊನ್ನೆ ದಿನ ಆಯ್ತು ಜಮಖಂಡಿಯಲ್ಲಿ ತಹಸೀಲ್ದಾರ್ ಆಫೀಸ್ನಲ್ಲಿ ನಾವು ಮನವಿ ಕೊಟ್ಟಿವಿ. ಅದೇ ರೀತಿ ಈಗ ನಾವು ಮುಧೋಳ ತಹಸೀಲ್ದಾರ್ ಆಫೀಸ್ನಲ್ಲಿ ಮನವಿ ಕೊಟ್ಟಿವಿ. ಒಂದು ವೇಳೆ ಜಗದೀಶ್ ಗುಡಗುಂಟಿ ಅವರು ಪತ್ರಕರ್ತರಿಗೆ ಕ್ಷಮೆ ಕೇಳದೆ ಹೋದರೆ ಇಡೀ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡ್ತೀವಿ. ನಮಗೆ ನ್ಯಾಯ ಸಿಗುವವರೆಗೂ ನಾವು ಹೋರಾಟ ಮಾಡ್ತೀವಿ. ಹಾಗೂ ಈ ಮುಧೋಳ ನಗರದಲ್ಲಿ ಸುತ್ತಮುತ್ತ ಹಳ್ಳಿನ ಜನತೆಗೆ ಮೆಡಿಸಿನ್ ಸಿಗೋದು ತೊಂದರೆ ಆಗಿದೆ. ಸಂಡೇ ಬಂತಪ್ಪ ಅಂತಂದ್ರೆ ಮಧ್ಯಾಹ್ನ 3 ಗಂಟೆಗೆ ಬಂದ್ ಮಾಡ್ತಾ ಇದ್ದಾರೆ. ಬಟ್ ಅದಕ್ಕಾಗಿ ಯಥಾ ಪ್ರಕಾರ ಮೊದಲಿನಂತೆ ಅವರ ಔಷಧಿ ಅಂಗಡಿಯನ್ನು ಚಾಲೂ ಮಾಡಬೇಕು. ಹೊಳ್ಳಿ ಎಲ್ಲ 24x7 ಏನೀಗ ಸಮಸ್ಯೆ ಏನಪ್ಪ ಅಂತಂದ್ರೆ, ಕೆಲವರಿಗೆ ರಾತ್ರಿ ಆದ್ರೆ ಒಂದೊಂಥರ ಸಮಸ್ಯೆ ಇರುತ್ತೆ. ಅದಕ್ಕಾಗಿ ಯಥಾ ಪ್ರಕಾರ ಔಷಧಿ ಅಂಗಡಿಯನ್ನು ಚಾಲೂ ಮಾಡಬೇಕು ನಮ್ಮದೊಂದು ವಿನಂತಿ.
ಆಯ್ತು, ತಮ್ಮ ಹೆಸರು?
ನಮ್ಮ ಹೆಸರು ರವಿಕುಮಾರ್ ಸಿಂಗೆ, ಕರ್ನಾಟಕ ಪ್ರೆಸ್ ಕ್ಲಬ್ ಉಪಾಧ್ಯಕ್ಷರು, ಜಮಖಂಡಿ.